ಹಾಯ್, ಹಲೋ, ನಮಸ್ಕಾರ. Welcome to our YouTube channel. ನಾವಿವತ್ತು ಯಾವ ಜಾಗದಲ್ಲಿದ್ದೀವಿ ಗೊತ್ತಾ? ಒಂದು ಸ್ಪೆಷಲ್ ಜಾಗಕ್ಕೆ ಬಂದಿದ್ದೀವಿ. ಬೆಂಗಳೂರಿನ ಲಾಲ್ಬಾಗ್ ಪಾರ್ಕ್ಗೆ ಬಂದಿದ್ದೀವಿ. ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂತ ಅಂದರೆ, ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇನ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನವನ್ನ ಲಾಲ್ಬಾಗ್ನಲ್ಲಿ ಆಯೋಜಿಸಲಾಗಿದೆ. ಇದು ಆಗಸ್ಟ್ ಏಳರಿಂದ ಶುರುವಾಗಿತ್ತು, ಇನ್ನು ಆಗಸ್ಟ್ ಹದಿನೆಂಟರ ತನಕ ಕೂಡ ಇರಲಿದೆ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ಹೇಗಿದೆ, ಏನು ಎತ್ತ ನನಗೆ ಗೊತ್ತಿಲ್ಲ. ಸೋ ಮೆನಿ ವೆರೈಟೀಸ್ ಫ್ಲವರ್ಸ್ ಕೂಡ ಇಲ್ಲಿದೆ. ನೋಡೋಣ ಹೇಗಿರುತ್ತೆ ಅಂತ. ಈ ವಿಡಿಯೋದಲ್ಲಿ ಲಾಲ್ಬಾಗ್ನ ಸಂಪೂರ್ಣ ಪುಷ್ ಫಲಪುಷ್ಪ ಪ್ರದರ್ಶನದ ವಿಡಿಯೋವನ್ನ ತೋರಿಸ್ತೀನಿ. ಮಿಸ್ ಮಾಡ್ದಲೆ ಎಂಡ್ವರೆಗೂ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.
ಹೋಗಿದ್ದು ಆಗಸ್ಟ್ ಹತ್ತಕ್ಕೆ. ಅವತ್ತು ಮೋದಿ ಯೆಲ್ಲೋ ಲೈನ್ ಉದ್ಘಾಟನೆ ಮಾಡೋದಕ್ಕಂತ ಬೆಂಗಳೂರಿಗೆ ಬಂದಿದ್ರು. ಆ ಕಾರಣ ಲಾಲ್ಬಾಗ್ ರೋಡ್ನಲ್ಲಿ ಫುಲ್ ಟೈಟ್ ಸೆಕ್ಯೂರಿಟಿ ಇತ್ತು. ಹಾಗೇನೆ ಲಾಲ್ಬಾಗ್ ಒಳಗಡೆ ಕೂಡ ಪೊಲೀಸರು ಫುಲ್ ಟೈಟ್ ಸೆಕ್ಯೂರಿಟಿಯನ್ನ ನೀಡಿದ್ರು. ಎಂಟ್ರೆನ್ಸ್ ಹೇಗಿದೆ ನೋಡಿ. ವೀರರಾಣಿ ಕಿತ್ತೂರು ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಷಯಾಧಾರಿತ ಸ್ವಾತಂತ್ರ್ಯೋತ್ಸವದ ಇನ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನ ಇದು. ನಾವು ಪ್ರೆಸ್ ಆಗಿರೋದ್ರಿಂದ ನಮಗೆ ಫ್ರೀ ಟಿಕೆಟ್ ಇತ್ತು. ಬೇರೆಯವರಿಗೆಲ್ಲ ಏಯ್ಟಿ ರುಪೀಸ್ ಇತ್ತು. ಎಂಟ್ರೆನ್ಸ್ ನಲ್ಲೇ ಉಚಿತ ನೇತ್ರ ತಪಾಸಣೆ ಕ್ಯಾಂಪ್ ಕೂಡ ಇತ್ತು. ಇನ್ನು ನಾವು ನಿಂತಿದ್ದ ಸ್ಟ್ರೈಟ್ ನಲ್ಲಿ ಫ್ಯಾಷನ್ ಗಿಡಗಳಿತ್ತು. ಹಾಗೇನೆ ಕೆಂಪೇಗೌಡ ಹಾಗೇನೆ ಕಿತ್ತೂರು ರಾಣಿ ಚೆನ್ನಮ್ಮ ಪೋಸ್ಟರ್ ಹಾಗೇನೆ ಎಲ್ ಇ ಡಿಯಲ್ಲಿ ಅವರ ಸಾಧನೆಗಳ ಬಗ್ಗೆ ಬರ್ತಾ ಇತ್ತು. ಅದರಿಂದ ಸ್ವಲ್ಪ ರೈಟಿಗೆ ಬಂದ್ರೆ ದುಂಡಾಕಾರದಲ್ಲಿ ಹೂವಿನ ಗಿಡಗಳ ರಾಶಿ ಇತ್ತು. ಅಲ್ಲಿ ಒಂದಷ್ಟು ವಿಡಿಯೋಸ್ಗಳನ್ನ ಮಾಡ್ಕೊಂಡೆ. ಪಾರ್ಕ್ನಲ್ಲಿ ಬೆಂಚ್ ಇತ್ತು, ಅದ್ರಲ್ಲಿ ಕೂಡ ಕುತ್ಕೊಂಡು ಫೋಟೋವನ್ನ ಕ್ಲಿಕ್ ಮಾಡ್ಕೊಂಡು ನಮ್ಮ ಪಯಣವನ್ನ ಮುಂದುವರಿಸಿದ್ವಿ. ಹುಲ್ ನೋಡಿ, ರಾಯಣ್ಣ ಅವರ ಮೂರ್ತಿ ಚೆನ್ನಾಗಿದೆ ಅಲ್ವಾ? ಪಾರ್ಕ್ನಲ್ಲಿರೋ ಹೂಗಳು ಮಾತ್ರ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿತ್ತು. ಇದೊಳ್ಳೆ ಫಿಲಂ ಶೂಟಿಂಗ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಫ್ಲವರ್ಸ್ ಯೂಸ್ ಮಾಡ್ತಾರಲ್ಲ, ಆ ರೀತಿ ಇದೆ ಅಲ್ವಾ? ನೇರಳೆ ಬಣ್ಣದ ಹೂವ ತುಂಬಾನೇ ಚೆನ್ನಾಗಿತ್ತು. ಫಾರಿನರ್ಸ್ ಎಲ್ಲ ಬಂದಿದ್ರು. ಹಾಗೇನೆ ಮುಂದೆ ಸಾಕ್ತಾ ಸಾಕ್ತಾ ಫ್ಲವರ್ ಸೀಡ್ಸ್ ಮಾಡ್ತಾ ಇದ್ರು. ಇದಕ್ಕೆ ಫಿಫ್ಟಿ ರುಪೀಸ್ ಅಂತ. ಇದು ಕೂಡ ಚೆನ್ನಾಗಿತ್ತು. ಇನ್ನು ಈ ಜಾಗ ಅಂತೂ ಸಖತ್ತಾಗಿದೆ ನೋಡಿ. ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ರು. ಈ ಹಸಿರು ಬಾಗ್ಲ ಹತ್ರ ನಾನು ವಿಡಿಯೋ ಮಾಡ್ಕೊಂಡೆ. ಮಕ್ಕಳನ್ನ ಟೂರ್ಗೆ ಏನಾದ್ರೂ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ರೆ ಇದು ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬಹುದು. ಈ ನನಗೆ ಇಷ್ಟ ಆಗಿದೆ ಏನ್ ಗೊತ್ತಾ, ರೈತರನ್ನ ಹೆಮ್ಮೆಯಿಂದ ತೋರಿಸಿದ್ರು. ಅದು ನನಗೆ ತುಂಬಾನೇ ಇಷ್ಟ ಆಯ್ತು. ಮುಂದೆ ಬಂದಾಗ ಸಿಂಹ ಮತ್ತು ಮೊಲದ ನೀತಿಕತೆ ಇತ್ತು. ಇಲ್ಲಿ ಇದು ತುಂಬಾನೇ ಅಟ್ರಾಕ್ಟಿವ್ ಆಗಿತ್ತು ಅಂತಾನೆ ಹೇಳ್ಬಹುದು.
ಇದೆ ನೋಡಿ ಇಲ್ಲಿ ಮೊಲ ಹಾಗೆ ಸಿಂಹದ ನೀತಿ ಕಥೆಯನ್ನ ಹಾಕಿ.
ಆ ನೀತಿಕತೆ ಏನಿತ್ತು ಅಂತ ನಾನ್ ಹೇಳೋದಿಲ್ಲ, ನೀವೇ ನೋಡ್ಕೊಳ್ಳಿ. ಆಕ್ಚುಲಿ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ, ಆದ್ರೆ ಅಲ್ಲಿ ತುಂಬಾ ಮ್ಯೂಸಿಕ್ಗಳು ಕೇಳಿ ಬರ್ತಾ ಇತ್ತು. ಪಕ್ಕದಲ್ಲಿ ಎಲ್ ಇ ಡಿ ಎಲ್ಲ ಹಾಕಿದ್ರಲ್ಲ ಅಲ್ಲಿ, ಹಾಗಾಗಿ ನಾನು ಹೇಳಲ್ಲ, ನೀವೇ ಓದ್ಕೊಂಡ್ ಬನ್ನಿ.
ರೈತನ ಗತ್ತು ಊರಿಗೆ ಗೊತ್ತು. ಇಲ್ಲೆಲ್ಲ ಕಡೆ ರೈತ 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 ಅಂತ ಹಾಕಿದ್ದಾರೆ. ಇದು ತುಂಬಾ ಅಟ್ರಾಕ್ಟಿವ್ ಆಗಿದೆ ಅಂತ ಅನ್ನಿಸ್ತು. ಇಲ್ಲೂ ಕೂಡ ನೋಡಿ, ಒಂದು ಹಳ್ಳಿಯಲ್ಲಿ ಯಾವ ರೀತಿ ಮನೆ ಇರುತ್ತೆ ಆ ತರ ಕ್ರಿಯೇಟಿವಿಟಿ ಆಗಿ ಮಾಡಿದ್ದಾರೆ. ಸಖತ್ತಾಗಿದೆ ಮಾತ್ರ. ಇಷ್ಟೋ ತನಕ ಲಾಲ್ಬಾಗ್ ಎಂಟ್ರೆನ್ಸ್ ಅಲ್ಲಿ ಏನಿದೆ ಅಂತೆಲ್ಲ ನೋಡಿದ್ವಿ. ಅಂಡ್ ಆಕ್ಚುಲಿ ಅಸಲಿ ಆಟ ಈಗ ಶುರು. ಲಾಲ್ಬಾಗ್ ಒಳಗಡೆ ಏನಿದೆ ಅನ್ನೋದನ್ನ ಈಗ ಶುರು ಮಾಡ್ತಾರೆ.
ಈ ಅಮ್ಮ ಇಷ್ಟು ಕಷ್ಟಪಟ್ಟು ರೋಸ್ ಮಾಡ್ತಿದ್ದಾರೆ ಅಂತ ನಾವು ವಿಡಿಯೋ ಮಾಡಿದವ್ರಿಗೆ ಗೊತ್ತಾಗ್ಲಿಲ್ಲ. ಅವ್ರ ಮಗಳು ಹೇಳ್ಬಿಟ್ಲಮ್ಮ ವಿಡಿಯೋ ಮಾಡ್ತಾಳೆ ನೋಡು ಅಂತ. ಬಟ್ ಅಷ್ಟೊತ್ತಿಗೆ ನಾವಾಗ್ಲೇ ಒಳಗಡೆ ಹೋಗ್ಬಿಟ್ವಿ. ಒಳಗಡೆ ಹೋದ್ರೆ ಸೋ ಮೆನಿ ಫ್ಲವರ್ಸ್ ಇತ್ತು. ಇನ್ನು ಹೂ ಹಾಳಾಗ್ಬಾರ್ದು ಅಂತ ನೀರ್ನ ಮೇಲ್ಗಡೆಯಿಂದ ಸ್ಪ್ರೇ ಮಾಡ್ತಾ ಇದ್ರೆ ಆ ನೀರ್ ಎಲ್ಲಿಂದ ಬರ್ತಿತ್ತು ಅಂತ ನನಗೆ ನಿಜ ಗೊತ್ತಿಲ್ಲ. ತುಂಬಾ ಹೂಗಳು ಇತ್ತು ಇಲ್ಲಿ, ತುಂಬಾ ವೆರೈಟಿ ಹೂಗಳು ಇತ್ತು. ಅದ್ರಲ್ಲಿ ಹೆಸರುಗಳು ಸಮೇತ ಇದೆ, ನೋಡ್ಕೊಂಡ್ ಬನ್ನಿ ಯಾವ್ಯಾವ ಹೂವ ಇದೆ ಅಂತ. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಕೆಳದಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ರಾಣಿ ಚೆನ್ನಭೈರಾದೇವಿ ಸೇರಿ ಇತರ ಸಾಧಕರ ಎಲ್ಲಾ ಮೂರ್ತಿಗಳು ಇತ್ತು. ಹಾಗೇನೆ ಅವರ ಬಗ್ಗೆ ವಿವರಣೆಯನ್ನ ನೀಡುವಂತಹ ಪೋಸ್ಟರ್ಗಳು ಕೂಡ ಅಲ್ಲಿ ಹಾಕಿದ್ರು. ಒಂದು ಹೂವಿನ ಸುತ್ತಮುತ್ತ ಆ ಪೋಸ್ಟರ್ಗಳು ಇತ್ತು ಅಂತಾನೆ ಹೇಳ್ಬಹುದು. ಇದಾದ್ಮೇಲೆ ಆ ಹೂವಿನ ಹತ್ರನೇ ಕೆಲವೊಂದ್ ಕಡೆ ಆ ಕೆಲವೊಂದು ನೀತಿ ಕಥೆಗಳನ್ನ ಕೂಡ ಹಾಕಿದ್ರು. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ವಿಡಿಯೋ ಡ್ಯೂರೇಷನ್ ಜಾಸ್ತಿ ಆಗೋದಂತ ಎಲ್ಲಾನು ಕವರ್ ಮಾಡ್ಲಿಕ್ಕೆ ಹೋಗಿಲ್ಲ. ಹಾಗೆ ಅಲ್ಲೊಂದಷ್ಟು ಫೋಟೋ ವಿಡಿಯೋಗಳನ್ನ ಶೂಟ್ ಮಾಡ್ಕೊಂಡ್ವಿ. ಇನ್ನು ನಮ್ ತೇಜುಗೆ ರಷ್ಯಾ ಮಗು ಬಂತು ಆಯ್ತಾ, ಆ ಮಗು ಜೊತೆಗೆ ಒಂದು ಸೆಲ್ಫಿ ತಗೋಬೇಕು ಅಂತ ಆಸೆ ಇತ್ತು. ನಾ ಅವಳು ಹೋಗ್ಬಿಟ್ಟು ಕೇಳಿದ್ಲು, ಬಟ್ ಅವರು ಸಾರಿ ಬಿಟ್ಲು, ಮೂಡ್ ಅಪ್ಸೆಟ್ ಮಾಡ್ಕೊಂಡ್ಬಿಟ್ಲು ಪಾಪ. ಇನ್ನು ಅಲ್ಲಂತೂ ಫುಲ್ ಸುಸ್ತಾಗೋಯ್ತು. ಒಂದ್ ರೌಂಡ್ ಸುತ್ತಿ ಬರೋಷ್ಟರಲ್ಲಿ ತುಂಬಾ ಹೂಗಳು, ಆಕ್ಚುಲಿ ಫ್ಲವರ್ ಶೋ ಅಂದ್ರೆ ಇದೇನೆ, ಹೂವಿನಲ್ಲೇ ಅಲಂಕಾರ ಮಾಡಿರ್ತಾರೆ, ತುಂಬಾ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ನೋಡಿ, ಇದು ನೀರು, ಕಲ್ ಬಂಡೆಗಳ ಮಧ್ಯೆ ನೀರು ಹರಿಯೋದು, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಆಚೆ ಬರ್ತಾ ಇದ್ದಂಗೆ ನವಿಲಿನ ಶೇಪ್ ಗಿಡಗಳು, ಹಾರ್ಟ್ ಶೇಪ್ ಗಾರ್ಡನ್ ಎಲ್ಲ ಇತ್ತು. ಅಲ್ಲೂ ಕೂಡ ಫೋಟೋಸ್ ವಿಡಿಯೋಸ್ಗಳನ್ನ ತಗೊಂಡ್ವಿ. ಇಲ್ಲಿ ತುಂಬಾ ರಶ್ ಇತ್ತು ಜನ ಅಂತ ಹೇಳ್ಬೋದು.
ಆ್ಯಂಡ್ ರಿಟರ್ನ್ ಬರುವಾಗ ಎಲ್ಲ ಹಣ್ಣಿನ ಗಿಡಗಳು ಇಲ್ಲಿತ್ತು, ಹಾಗೇನೆ ಹೂವಿನ ಗಿಡಗಳು ಕೂಡ ಇತ್ತು.
ಏನ್ ಸಕ್ಕದಾಗಿದೆ.
ಎಲ್ಲರೂ ಕೂಡ ಲಾಲ್ಬಾಗ್ನ ಎಲ್ಲ ಕಡೆ ಸುತ್ತ ಬಂದಿರ್ತೀರ, ಬಟ್ ಈ ಜಾಗಕ್ಕೆ ಯಾರು ಬಂದಿರಲ್ಲ ಅನ್ಕೊಳ್ತೀನಿ. ತುಂಬಾ ಹಳೇದಾಗಿದೆ ಅನ್ಸುತ್ತೆ ಆ ಮೂರ್ತಿಗಳೆಲ್ಲ. ಅದು ಯಾವ ಮೂರ್ತಿ ಅಂತ ಕೂಡ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಅದು ನೋಡೋದಕ್ಕೆ. ಇಲ್ಲೆಲ್ಲ ಸ್ವಲ್ಪ ಗೊಚ್ಚೆಗುಂಡಿ ತರ ಆಗಿದೆ. ಅಲ್ಲೊಂದು ದೇವಿ ಅನ್ಸುತ್ತೆ, ಆಮೇಲೆ ಮೊಸಳೆ ಕೂಡ ಇದೆ. ಇಲ್ಲಿ ಆಲ್ಮೋಸ್ಟ್ ಯಾರು ಬರೋದಿಲ್ಲ. ನಾವು ಏನಿರ್ಬೋದು ಅಂತ ಕ್ಯೂರಿಯಾಸಿಟಿಗೆ ಇಲ್ಲಿ ಬಂದ್ವಿ. ಇಷ್ಟೊಂದೇನೋ ಯಾರು ಜನ ಇಲ್ಲ. ಹಾಕೋ ಬಂದಿದ್ದು ಕೂಡ ಫ್ಲವರ್ ಶೋ ಅಂತ, ಯಾಕಂತಂದ್ರೆ ಇದ್ರೊಳಗೆಲ್ಲ ಫ್ಲವರ್ ಇದೆಯಲ್ವಾ, ಹಾಗಾಗಿ. ತುಂಬಾ ಗೈಸ್ ನೋಡಿದ್ರಲ್ವಾ ಫಲಪುಷ್ಪ ಪ್ರದರ್ಶನ ಹೇಗಿತ್ತು ಅಂತ, ಇಲ್ಲಿ ಎಷ್ಟು ವೆರೈಟಿ ಹೂ ಇತ್ತು ಅಂತ ಹೇಳೋದಕ್ಕೂ ಅಸಾಧ್ಯ, ಲೆಕ್ಕ ಮಾಡೋದಕ್ಕೂ ಅಸಾಧ್ಯ. ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇದು ಪುಷ್ಪ ಪ್ರದರ್ಶನ ಅಂತೂ ಇದರ ಎಕ್ಸ್ಪೀರಿಯನ್ಸ್ನ ಎಷ್ಟು ಹೇಳಿದ್ರು ಕಡಿಮೆನೆ. ಫಸ್ಟ್ ಟೈಮ್ ಬಂದಿದ್ರು ಕೂಡ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಬಂದ್ರೆ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ ಫಲಪುಷ್ಪ ಪ್ರದರ್ಶನನ. ಇನ್ನೊಂದು ಏನಂತಂದ್ರೆ ಹೂವಿನ ಗಿಡಗಳು, ಆಮೇಲೆ ಹಣ್ಣಿನ ಗಿಡಗಳು ಕೂಡ ಇಲ್ಲಿ ಇದೆ. ಎಷ್ಟು ಹೇಳ್ತಾ ಹೇ ಎಷ್ಟು ಹೇಳಿದ್ರು ಕೂಡ ಮುಗಿಯೋದಿಲ್ಲ, ಅಷ್ಟು ಚೆನ್ನಾಗಿತ್ತು ಫಲಪುಷ್ಪ ಪ್ರದರ್ಶನ. ಸೊ ಇಷ್ಟು ತನಕ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಗಾಯ್ಸ್, ಲಾಲ್ಬಾಗ್ ಟೂರ್ ಮುಗೀತು. ಇವಾಗ ಹೊರಡ್ತಾ ಇದೀವಿ. ಬೆಳಿಗ್ಗೆ ಎಷ್ಟು ಗಂಟೆ ಬಂದಿದ್ವಿ ನಾವು?
ಟೆನ್.
ಬೆಳಿಗ್ಗೆ ಹತ್ತು ಗಂಟೆಗೆ ಬಂದ್ ಹತ್ತುವರೆಗೆ ಬಂದಿದ್ವಿ. ಇವಾಗ ಒಂದೂವರೆ ಆಗಿದೆ. ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀವಿ.
ಇನ್ನು ಇದರ ಕಂಟಿನ್ಯೂಷನ್ ವಿಡಿಯೋನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂತಂದರೆ ಡ್ಯೂರೇಷನ್ ತುಂಬಾ ಜಾಸ್ತಿ ಆಗುತ್ತೆ. ಹಾಗಾಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತೀನಿ. Thank you for the watching.